ಇದು ಬಹಳ ಒಂದು ಐತಿಹಾಸಿಕ ದಿನ ಮಲೆನಾಡಿಗರಿಗೆ ಮತ್ತು ಈ ಭಾಗದ ಜನಗಳಿಗೆ ಬಹಳ ಐತಿಹಾಸಿಕ ದಿನ. ಯಾಕೆ ಅಂತ ಹೇಳಿದರೆ ಇಲ್ಲಿ ಭಾಳಷ್ಟು ಜನಕ್ಕೆ ತಿರುಪತಿ ಹೋಗೋ ಕನಸು ಹಾಗೆ ಉಳಿದಿತ್ತು. ಅದನ್ನ ನಮ್ಮ ಸಚಿವರು ಮತ್ತು ಈ ಭಾಗದ ಸಂಸದರು ನೆರವೇರಿಸಿದ್ದಾರೆ. ಬಹಳಷ್ಟು ಬಸ್ಗಳನ್ನ ಚೇಂಜ್ ಮಾಡಿ ತಿರುಪತಿಗೆ ಹೋಗಬೇಕಿತ್ತು, ಕಷ್ಟಪಡೋರು, ಭಾಳ ಬಡವ್ರಿಗೆ ಹೋಗೋಕ್ಕಾಗ್ತಿರ್ಲಿಲ್ಲ. ಆದರೆ ಈ ಭಾಗ ಈ ಬಾರಿ ಟ್ರೈನಲ್ಲಿ ಇಡೀ ಕುಟುಂಬ ಹೋಗಿ ಒಂದಿನ ಟ್ರೈನಲ್ಲೇ ಉಳಿದು ತಿರುಪತಿಯನ್ನು ನೋಡಿ ದರ್ಶನ ಮಾಡಿ ವಾಪಸ್ಸು ಮತ್ತೆ ಮರಳಿಗೆ ಕಡಿಮೆ ಖರ್ಚಿನ ಖರ್ಚಿನಲ್ಲಿ ಮನೆ ಸೇರುವಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಬಡವರಿಗೆ ಈ ಯಾತ್ರೆಯಿಂದ ಭಾಳಷ್ಟು ದೊಡ್ಡ ಅನುಕೂಲ ಆಗಿದೆ. ಈ ಮುಖಾಂತರ ಸಂಸದರಿಗೆ ಮತ್ತು ಸಚಿವರಿಗೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಇಲ್ಲಿ ಇನ್ನೊಂದೇನು ಅಂತ ಹೇಳಿದರೆ, ಟ್ರೈನು ತಿರುಪತಿಗೆ ಹೋಗಿ ಅಲ್ಲಿ ದರ್ಶನಕ್ಕೆ ಭಕ್ತಾದಿಗಳನ್ನ ಇಳಿಸ್ತಾರೆ, ಆದರೆ ಆ ಟ್ರೈನ್ ಮತ್ತೆ ವಾಪಸ್ ಸಿಗೋದಿಲ್ಲ. ಹಾಗಾಗಿ ನಮ್ದು ಇನ್ನೊಂದು ವಿಶೇಷವಾದ ಬೇಡಿಕೆ ಏನು ಅಂತ ಹೇಳಿದರೆ, ಅಲ್ಲಿ ಹೋದವರಿಗೂ ಕೂಡ ಮತ್ತೆ ಟ್ರೈನ್ ಅಲ್ಲಿಂದ ಮತ್ತೊಂದು ಸಿಗುವಂಥ ವ್ಯವಸ್ಥೆ ಆಗಬೇಕು. ಇಲ್ಲ ಅಂತೇಳಿದರೆ ಆ ಟ್ರೈನ್ ಬರೋವರೆಗೂ ಮುಂದಿನ ವಾರದವರೆಗೆ ಕಾಯಬೇಕಾಗುತ್ತೆ, ಇಲ್ಲಾಂದ್ರೆ ಬಸ್ಸಿಗೆ ಬರಬೇಕಾಗುತ್ತೆ. ಇದೊಂದು ವ್ಯವಸ್ಥೆಯನ್ನು ಮಾನ್ಯ ಸಚಿವರು ಸಂಸದರು ಗಮನಹರಿಸಿ ಈ ವ್ಯವಸ್ಥೆಯನ್ನು ಸರಿ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತೀವಿ.